ನಡೆದೀವಿ ಅಲ್ಲಿ Kannada ಟೂರ್ನಮೆಂಟ್ ಇದು Kannada. ಏ ವಿಜಯ್ ಜಗಳ ಆಡ್ದವ್ರು ಹೊಡ್ಪಟ್ಟಾಯ್ತು ನೋಡಿ ಗಳದ್ದೇನೆ ನಾವು ಕಲ್ತಾರ ಇದು.
ಇವನು ಮೊನ್ನೆ ಇತ್ತಿ ಒಂದು ಇವನು ಎಡೆ.
ಅಲ್ಲಿ ನಡಿಕೆ ಅಪ್ಪನೇ ಅಲ್ಲಿ ಕೊಡತ್ತಿಲ್ಲ ನಡಿಯಕ.
ಆಡ್ಲಕ್ಕದ.
पता नहीं किस बहनचोद की नजर लग गई भाई।
ಮಾತಾಡಿನ್ಕ.
ಏ ಇನ್ನ ಹರ ರೆಡ್ಡಿ ಸಾಬ್ರ ನಮ್ಮಲ್ಲಿ. ರೆಡ್ಡಿ ಸಾಬ್ರು, ರೆಡ್ಡಿ ಸಾಬ್ರು ಬಾಲ್ ಬಂತವ್ರಿ. ಯಪ್ಪು ದವ್ರಿಗೆ ಗೊತ್ತು ಓಪನಿಂಗ್ ಚೇಂಜ್ ಆಗ್ಯದ ಯಾಕ ಕಾರಣ ಏನು? Brothers, welcome to my channel. ನಾ ನಿಮ್ಮ ಪ್ರೀತಿಯ Fun Nagu. ಬೆಳಕೆರೆದಾಗ ಅದ ರೀ ಟೂರ್ನಮೆಂಟ್. ನಮ್ಮ Kannada ಸೇವಾದಳ ಅಧ್ಯಕ್ಷರ ನೋಡ್ರಿ ಇವ್ರು. ಅಧ್ಯಕ್ಷ ಇಲ್ಲ, ಮೆಂಬರ್ ಅರ ನೋಡ್ರಿ.
Kannada ಸೇವಾದಳ ಅಲ್ಲ, Kannada ಸೇನೆ.
ಹಾಂ, Kannada ಸೇನೆದು ಮೆಂಬರ್ ಅರ ನೋಡ್ರಿ. ಏನೋ ಅವ್ರು ಏನೇ ಹೇಳ್ತಾರ ಅಂತ ಕೇಳು.
Kannada ಸೇನೆ ಬಗ್ಗೆ, Kannada ನಾಡು Kannada ನುಡಿ ಬಗ್ಗೆ ನಾವು ಹೇಳ್ಬೇಕಂದ್ರೆ ಭಾಳ ಅದ.
ಹಾಂ,
Kannada ನ ಉಳಿಸಿ, Kannada ಬೆಳೆಸಿ, Kannada ವನ್ನು ಮಾತನಾಡಿ. ಈಗ ಕ್ರಿಕೆಟ್ ಆಡಕ್ಕೆ ನಡೆದೀವಿ ಅಲ್ಲಿ Kannada ಟೂರ್ನಮೆಂಟ್ ಇದು Kannada. ಅದೇನು
Kannada ದಲ್ಲಿ ಭಾಷಣ ಮಾಡಿ. ನಮ್ಮ ಗೌಡ್ರು ತಯಾರಲ್ತಾರೆ, ಗೌಡ್ರು ತಯಾರಾಕೋತ ಮಮ್ಮಿ ಪಪ್ಪನ ಸಂಗಡ ಜಗಳ ಆಡತ್ತಾರ. ಬರ್ತಾರ, ವೇಟ್ ಮಾಡ್ತೇವೆ, ಕರ್ಕೊಂಡು ಹೋಗ್ತೇವೆ ಅವ್ರಿಗೆ ಭೀ. ಹೊಂಟಾರ ನೋಡ್ರಿ ಗೌಡ್ರು.
ಎರಡನೇ ಬ್ಯಾಟ್ಸ್ಮನ್ ಆಯ್ತು.
ಎರಡನೇ ಬ್ಯಾಟ್ಸ್ಮನು. ಓ ನಡ್ದೆ ನೋಡ್ರಿ.
ಆದ್ರೆ ವೈಡ್ ಹಾಕಲತ್ತ ಬಾಲ್ ಹಾಕ್ಬೇಕು ಅಷ್ಟೇ ನನಗೆ ಖುಷಿ ಅದ.
ಏ
ರನ್ ಕೊಡಲ್ದೇನೆ ವೈಡ್ ಹಾಕಲ್ದೇನೆ ಬಾಲ್ ಹಾಕ್ಬೇಕಷ್ಟೇ.
ಇವ್ರು ವೈಡ್ ಹಾಕತ್ತಾನ ಮ್ಯಾಚ್ ಈಗ ಕಂಪ್ಲೀಟ್ ಆಗಲ್ರಿ. ನಮ್ ಗೌಡ್ರಿಗೆ ಇಂಥದೇ ಬೇಕು ನೋಡ್ರಿ. ಬಾ
ಅಮ್ಮ ತಿನ್ನಿಸ್ತಾನಂದ್ರ ಬಟ್ಟಿದ್ದೆ ನಿಂದ್ರಿಗೆ ಏನು
ಅಡಿಗೆ
ಹಿಪ್ಲಾಗ ಇನ್ವೈಟ್ ಮಾಡ್ದಿ, ಸುಮ್ಮನೆ ಹೋಯ್ತಿದ್ದೆವು.
ಸಂಬ ನೀ ಯಾವಾಗ ತಿನ್ನಿಸ್ತೆ ನಾ ತಿಂತೇವ.
ತಲೆ ಖರಾಬ್ ಆ ಕಡೆ.
ಒಳ್ಳದ್ ಬೇಕಾಗಿತ್ತು ನಮ್ ಸಂಬ, ಒಳ್ಳದ್ ಬೇಕಾಗಿತ್ತು ನಮ್ಮ ಸಾಥಿಗಳು.
ಹಾ, ಈಗ ಸ್ಪೀಚ್ ಕೊಡ್ರಿ, ಈಗ ಕ್ಲಿಯರ್ ಬೀಳ್ತಾವ ಪ್ರಶ್ನೆ ತೋರಿ.
ಏ ನಾ ಏ ಪಾನಿಪುರಿ ತಿಲ್ಲಕ್ ಗುರು, ಏ ಪಾನಿಪುರಿ ತಿಲ್ಲಕ್ ಗುರು, ನೀ ಏನು
ಹಳ್ಳು ತಿನ್ನು ಓಡಾಡ್ದವ.
ಏನ್ ಮಾಡ್ತಾ ಇದ್ದೀರಾ?
ಮ್ಯಾಚ್ ಸ್ಟಾರ್ಟ್ ಆಗಿದೆ, ಟಾಸ್ ಆಗ್ಯದ. ಹಾ, ಸೋಲು ಗೆಲುವು ಇದ್ದೇ ಇರ್ತದ. ನಮ್ಮ ಪ್ಲೇಯರ್ಸ್ಗಳು ಬಂದ್ವು ಅಲ್ಲಿ ಕೊಡ ಹೊಂಟಾರ ನೋಡ್ರಿ. ಕ್ರಿಕೆಟ್ ಕಿಂಗ್ ಓಪನರ್ಸ್ ಹೊಂಟಾರ ನೋಡ್ರಿ, ನಮ್ಮ ಅಣ್ಣ ಮತ್ತು ಚಿನ್ನ ಕ್ಯಾಪ್ಟನ್ಸ್ ಓಪನರ್ಸ್ ಹೊಂಟಾರ ನೋಡ್ರಿ.
ಓಪನರ್ಸ್ ಹೊಂಟಿದ್ದಾರೆ ಚಿನ್ನ ಮತ್ತು.
ಹಾ, ನಮ್ಮ ಬನ್ನಳಿಗೆ ಹೆಸರು ತಂದಾರ ನೋಡ್ರಿ. ಕ್ರಿಕೆಟ್ ಆಡಿ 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 ನಮ್ಮ ಬನ್ನಳಿಗೆ ಒಂದು ಹೆಸರು ತಂದಾರ ಇವ್ರಿ ಇಬ್ಬರು. ನಾ ಬಿ ಹೆಸರು ತರ ಬಲ್ಲದಿರಿ ಬನ್ನಳಿ ಕ್ರಿಕೆಟ್ ಆಡ್ರಿ ಇಲ್ಲ, ಬಟ್ ಬ್ಲಾಗ್ ಮಾಡಿ ಯೂಟ್ಯೂಬರ್ ಆಗಿ ಬ್ಲಾಗ್ ಹೆಸರು ತರ ಬಲ್ಲದಿರಿ ನಮ್ಮೊಬ್ರಿಗೆ. ಕೃಷ್ಣಣ್ಣ ಫೋನ್ ಯಾಕೆ ಸ್ವಿಚ್ ಆಫ್ ಮಾಡಿದಿ? ಹೊಂಟಿ ಫೋನ್ ಯಾಕೆ ಸ್ವಿಚ್ ಆಫ್ ಮಾಡಿದಿ?
ಚಾರ್ಜ್ ಇದ್ದಿಲ್ಲ, ಊರಾಗ ಕರೆಂಟ್ ಇದ್ದಿಲ್ಲ.
ಏನಿಲ್ರಿ, ಹೇಳಕ್ ಏನು ಉಳಿದಿಲ್ಲ. ಫಸ್ಟ್ ಟೈಮ್ ನೋವನೇ ಏನಂತಾರ, 5 ಅವರ್ನಾಗೆಲ್ಲ.
ಏನಂತ? ಹಾಂ, ಐದು ಇಲ್ಲ, 4 ಅವರ್ದಾಗ ಪವರ್ ಪ್ಲೇ.
4 ಅವರ್ನಾಗೆ 7 ವಿಕೆಟ್ ತೆಕ್ಕೊಂಡೇವ್ರಿ.
ಹಾಂ, ಮತ್ತೆ ರೀ?
ಬಟ್ ನಮ್ಮ ರೆಡ್ಡಿ ಸಾಬರು, ನಮ್ಮ ಪ್ರಶಾಂತ್ ಅವ್ರು ಲಾಸ್ಟ್ ಮೂಮೆಂಟ್ನಾಗ ಜರ ಲೂಸ್ ಹಾಕ್ರು ಬಾಲು. ಅಷ್ಟು ಮ್ಯಾಚ್ ಟರ್ನ್ ಬಿತ್ರಿ. ಏನೇ ನೋಡ್ರಿ ವಿಷ್ಣು.
ಏನಾಗಿಲ್ಲ, ಕ್ಯಾಚ್ ಬಿಟ್ರು ಮ್ಯಾಚ್ ಹೋಯ್ತು, ಕ್ಯಾಚ್ ಬಿಟ್ರು ಮ್ಯಾಚ್ ಹೋಯ್ತು.
ಏ, ನಾ ಹಿಡ್ದೀನಿ.
ಏ, ನೀವು ಹಿಡ್ದಿರಿ ಅದ್ರ ಕಡೆಯಿಂದ ಚಸ್ರ ರೂಪಾಯಿ ಗೆದ್ದಿರಿ.
ನೀ ಹಿಡ್ದಿ, ನಾ ಹಿಡ್ದಿ ಸಲ ಜಸ್ಟ್ ರೂಪಾಯಿ ಗೆದ್ದಿದ್ ಮಂತ. 500 ರೂಪಾಯ್ದು ಇನಾಮ್ ಇತ್ತು. ಒಂದು ವಿಕೆಟ್ ತೆಕ್ಕೊಂಡ, ಅದ್ರದ್ದು ಒಂದು 100 ರೂಪಾಯಿ, 600 ರೂಪಾಯಿ ಇನಾಮ್ ಗೆದ್ದನ್ರಿ. ಒಂದು ಅದು 500 ರೂಪಾಯಿ ಕ್ಯಾಚ್ ನಾ ಹಿಡ್ದೀನಿ. ಪಾರ್ಟಿ ಕೊಡ್ತೀರಿ ವಿಷ್ಣು?
ಏ, ಫುಲ್ ಪಾಲ್ಟಿ ಅಣ್ಣ. ನೀ ಕ್ಯಾಚ್ ಹಿಡಿದ್ಮೇಲೆ ಕಾಲ್ಟಿ ಬಿಡಲ್ಲ. ಎಲ್ಲಿ ಹೋಗ್ರಿ? ಚಿರುಪ ಹೋಗ್ರಿ.
ನೆಟ್ ಗಾಡಿ ಇಲ್ಲ ಹುಡುಪಿ, ಎಲ್ಲಿ ತೋರ್ಸು, ಗಾಡಿ ತೋರ್ಸು.
ಗಾಡಿ ಇಲ್ಲೇ ಅದಕ್ಕ ಕಿಲೆ ಅಂತದಕ್ಕೆ.
ಏ ಹ್ಞೂ, ನಮ್ಮ ವಿಷ್ಣು ನೇಟ್ ಕಡೆ ನೋಡ್ರಿ. ಈಗ ಇವತ್ತು ಎಕ್ಸಾಮ್ ಇದ್ದೀವಿಲ್ಲ?
ಎಕ್ಸಾಮ್ ಬಿಟ್ಟು ಬಂದಿನ, ಎಕ್ಸಾಮ್ ಬಿಟ್ಟು ಬಂದಿನ.
ಹಾಂ, ಇವ ನೋಡ್ರಿ, ಎಕ್ಸಾಮ್ ಬಿಟ್ಟು ಬಂದಾನ.
ಹ್ಞೂ.
ಕ್ರಿಕೆಟ್ ಆಡೋ ಸಲ ಎಂತ ಹುಚ್ಚನ. ನಮ್ಮ ಬನಾಳಿದವರು ಕ್ರಿಕೆಟ್ ಆಡೋದಾಗ ನಾವು ಹುಚ್ಚಾರ ರೀ. ಪ್ರಶಾಂತ್ ಅವ್ರಿಗೆ ಗೊತ್ತು ಓಪನಿಂಗ್ ಚೇಂಜ್ ಆಗ್ಯದ ಯಾಕ, ಕಾರಣ ಏನು?
ಏನಪ್ಪ ಈಗ
ಯಾನ
ಸಿಟ್ಟದ ಸಿಟ್ಟು ಗದ ಗದ ಉದ್ದಿ.
ಈಗ ನಮ್ಮ ಪ್ರಶಾಂತ್ ಅವ್ರಿಗೆ ಭರೋಸೆ ಭರೋಸೆ ಮಾಡ್ಕೊಳ್ಳೋ ಹಿಂಗೆ ಮಾಡ್ತಾರ ನೋಡ್ರಿ ಈಗ. ದೊಡ್ಡ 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 ಮಾತು ಹೇಳೋದನ್ನ ಗಾಡಿ ಮ್ಯಾಗ ಬರಬ್ಬರಿ. ಶಬಾಷ್! ಹೋದ್ರ ನೋಡ್ರಿ ಈಗ ಪ್ರಶಾಂತ್ ಅವ್ರು. ವಿಕೆಟ್ ಹೋಗ್ಯದ, ಪ್ಲೇಯರ್ಸ್ಗಳು ಏನಾರ ಬೈತಾರೆ ಅಂತೇಳಿ ಆ ಕಡೆ ಆಡ್ತಾರ ನೋಡ್ರಿ ಪ್ರಶಾಂತ್ ಅವ್ರು. ಈ ಕಡೆ ಬಾ, ಏನಮಲ್ ಬಾ, ಆಯ್ತದ ಬಾ, ಸೋಲು ಗೆಲ್ಲು ಇರ್ತದ. ನಿಮ್ ವಿಷ್ಣು ನಡ್ದ ನೋಡ್ರಿ, ವಿಷ್ಣು ವಿಷ್ಣು ಸರ್ ಏನಾಯ್ತ್ರಿ?
ಕ್ರಿಕೆಟ್ ಆಡಕ್ ಲಾಯಕ್ಕಿಲ್ಲ, ಕ್ರಿಕೆಟ್ ಆಡಕ್ ಲಾಯಕ್ಕಿಲ್ಲ.
ಯಾಕ ಗಾಡಿ ಮ್ಯಾಗ ಭಾರಿ ಹೇಳೋದಿ ಮಾತುಗಳು.
ಭಾರಿ ಹೇಳ್ದೇವ್ ಕರೆ, ಆಡ್ ತೋರ್ಸ್ಬೇಕು ಮಾತಾಡಿನ್ಕ.
ಏ, ಇನ್ನ ಹರ ರೆಡ್ಡಿ ಸಾಬರ ನಮ್ಮಲ್ಲಿ. ರೆಡ್ಡಿ ಸಾಬರು ಬಾಲ್ ಬಂತವ್ರಿ. ಯಪ್ಪು ಕೊಂಡ್ರೆ ರೀ, ನಾ ಸಿಕ್ಸ್ ಇತ್ತೇನೋ ಅಂದ್ರೆ ರೆಡ್ಡಿ ಸಾಬರ್ದು. ರೆಡ್ಡಿ ಸಾಬರ್ ಬಿ ಇನ್ನ ನಿರಾಶೆ ಆಗಿ ನಡ್ದಾರ ನೋಡ್ರಿ ಮೂಡ್ ಆಫ್ಲಿಂದ. ನಮ್ಮ ಓಪ್ನರ್ ನಡ್ದಾರ ನೋಡ್ರಿ. ಓಪ್ನರ್ ಬಟ್ ಈ ಸರ್ತಿ ಓಪ್ನಿಂಗ್ ಮಾಡಿಲ್ಲ. ನಮ್ಮ ಚಿನ್ನ ಬಿ ನಿರಾಶೆಯಿಂದ ವಾಪಸ್ ಹೊಂಟಾರ ನೋಡ್ರಿ. ಬ್ಯಾಡ್ಲಕ್ಕೆ ಅನ್ಕೋರ್, ಮತ್ತೇನು ಬನ್ನಳಿದವ್ರಿ ಈ ಇವತ್ತು ಬ್ಯಾಡ್ ಲಕ್ ಅದ
दीपक, पता नहीं किस बहन चोद की नजर लग गई भाई।
ನೋಡ್ರಿ. ಈಗ ನಮ್ಮ ಅಣ್ಣ ಅಕಂಡಕ್ ನಮ್ಮ ಅಣ್ಣ ಇಳ್ದ ನೋಡ್ರಿ. ಈಗ ನಮ್ಮ ಅಣ್ಣ ನಡ್ದಾನ. ನಮ್ಮ ಅಣ್ಣ ಏನು ಮಾಡ್ತಾನ ನೋಡಮ್ರಿ.
ಶಬಾಷ್ ಶಬಾಷ್ ರೌಲಿ. ಖಾತೆಯನ್ನು ಓಪನ್ ಮಾಡ್ತಿದ್ದಾರೆ ವಿಷ್ಣು.
ನಾಗರಾಜ್ ಹೋಗ್.
ನನ್ನ ಪಾಳಿ ಬಂದು.
ಇಲ್ಲೇ ಇರ್ಲಕ್ ಚಾಲನೆ ಇರ್ಲಕ್ ಬಾ ಇಲ್ಲೇ ಬಾ. ಚೆಕ್ ಔಟ್ಲಕ್ ಹೋಗಿ ಸೋದ ಹೊಂಟಿದವನು ಇವನೇ ನೋಡ್ರಿ ಈಗ.
ಆಡಕ್ ಹೊಂಟಿಲ್ಲ. ಏ ವಿಜಯ್, ಜಗಳ ಆಡ್ದವ್ರು ಹೊಡ್ಪಟ್ ಐತಿ ನೋಡಿ ಗಳದ್ದೇನಿ. ನಾವು ಕಲ್ತಾರ ಇದು.
ಇವನು ಮೊನ್ನೆ ಇತ್ತು, ಇವನು ಎಡ ಇತ್ತು ಸುಮ್ಮನೆ ನಾನೇ ಹೋಲ್ ಬಿಡ್ರಿ ಸಣ್ಣ ಪಾರದ ಬಿಟ್ಟಾಕ ಅಂತ.
ಏ ಅವ ಯಾಕೆ ಸೋಲಮ್ಮ ಬಿಟ್ಟಿದ್ರೆ ಹೆಂಗ್ ಮಾಡ್ತಾರ ನೋಡ್ರಿ ಕೇಳು.
ಅವ ನಮ್ಮ ದೋಸ್ತಲ್ಲ ನೋಡ್ರಿ ಬ್ಯಾಟಿಂಗು ಅವು ನಾವು.
ಶಬಾಷ್ ಹುಲಿ! ಭಾಗ್ಯ ಹೊಡೋನು ನಾಚಿಕೆ ಬರ್ದಿರ. ಕ್ಯಾಪ್ಟನ್ ಅಂತ ನೋಡ್ರಿ, ಕ್ಯಾಪ್ಟನ್.
5 ಬಾಲ್ ಹ್ಯಾಂಗ್ ಖಪಾಸ್ ಹೇಳಿ.
ಆ ಕಲ್ ತಗೊಂಡ್ ಎತ್ತಾಕ ಅವ್ನ ಅವನ್ ಸುಮ್ಮ.
ಯಾಕೋ ಯಾಕ್ರಿ ಕೃಷ್ಣಣ್ಣ ಕಲ್ಲ ಎತ್ತಾಕೋನು.
ಶಾಟ್ ನೋಡಿ ನಾಚಿಕೆ ಹೊಂಟಿತ್ತು.
ಭಾಗ್ಯ ಬರ್ಲು ಬಡ ಬರ್ಲು. ಇನ್ನೊಂದ್ ಭಾಗ್ಯ. ಕ್ಯಾಚ.
ಕ್ಯಾಪ್ಟನ್ಸಿ ಕರೆದು ಅಲ್ಲಿ ಹೋದ ನಡಿ, ಕ್ಯಾಪ್ಟನ್ ಅಲ್ಲಿ ಕೊಡತ್ತಿಲ್ಲ ನೋಡಿ ಯಾಕ.
ನಿನಗೆ ಯಾವ ಕ್ಯಾಪ್ಟನ್ ಅಲ್ಲಿ? ನೀವು ಕ್ಯಾಪ್ಟನ್, ನಾನು ಎಲ್ಲಿ ನಿಂದ್ರಿಸ್ಲತ್ತೀವಿ ಅಲ್ಲಿ ನಿಂದ್ರಲತ್ತ ನೀವು ಕ್ಯಾಪ್ಟನ್ ಅಂತ ನೀವು.
ಹೇಳ್ರಿ, ಯಾಕೆ ಇವತ್ತ ಏನ್ ಎದ್ರ ಪ್ರಾಬ್ಲಮ್?
ಕಾರಣ ಏನು
ಹೇಳ್ತೆ ಕೇಳ್ರಿ, ಕೇಳ್ತಿ ಅಂತ ಕೇಳ್ರಿ.
ಹಾ ಹಾ ಹೇಳ ಹೇಳ.
ಗೊತ್ತಾ ಗೆಲ್ಲಕ್ ಸೋಲ.
ಸೋಲ ಕಾರಣ ಏ.
ಸೋಲ ಕಾರಣ ಇವನೇ ನೋಡ್.
600 ರೂಪಾಯಿ ಬಹುಮಾನ್ ತಗೊಂಡ್ರಿ ನೋಡ್ರಿ. ಗೆದ್ದನ್ ಪೇಲಿ ಬೇಕ್ರೆ ಕೊಟ್ಟಿಲ್ಲ ಯಾರು ಬಿ ಇಲ್ಲ ಇನ್ನ ತನ ಕೊಟ್ಟಿಲ್ಲ. ಇಲ್ಲಿ ಫಸ್ಟ್ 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 ಬಾರ್ ಕುಡ್ಲತ್ತಾರ ನೋಡ್ರಿ ಕೈದ 600 ರೂಪಾಯಿ.
ಯಾಕ ಹಂಗೆ?
ನೀನ್ ಅಬಸ್ಬಾಡ, ಒಳಗೆ ಏನು ಸಿಗಲ್ಲ.
ಕೊಡಲ್ಲ ದೋನ್ಸೆ ಕೊಡಲ್ಲ, ಇದಾರ ಕೊಡಲ್ಲ ಅಂದ್ರೆ ಕೇಳಲ್ಲ.
ಕೊಡಲ್ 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 ಕೊಡಲ್.
विजय
ತೊಗೊಂಡಾರ.
ಬ್ಯಾಟಿಂಗ್ 50 ಹೊಡ್ದ.
ಇಲ್ಲ, ಕಪ್ತಾನು ಕೇಳ್ದೆವು ನಮ್ಮ ಮಾಜಿ ಕಪ್.
ಫೋನ್ ಯಾರ್ದದು?
वो अब्दुल और धनराज की विकेट चटकाई थी, जो अंबादास प्राइज लगाए थे।
ಕ್ಲಾಪ್ಸ್ ಹಾಕ್ರು ಮಾಡತ್ತೀರಿ ಅಣ್ಣ, ಹಾಕ್ರು.
प्राइज जो शिवकुमार हिप्परगी की ओर से दिया जाएगा विष्णु को, जो छोटे कद के प्लेयर अभी क्रिकेट में बहुत नाम बनाना उनको।
ವಿಷ್ಣು ಈಗ ಈ ಕಡೆ ಚುಡುಪಕ್ಕೆ. ಶಬಾಷ್ ಹುಲಿ.
मैं क्या बोलना चाहते हैं? अरे मैं तो पैसा वापस लेता हूँ।
600 ರೂಪಾಯಿಗೆ.
ನಾವು ವಿಷ್ಣು ಅವರು ಎಕ್ಸಾಮ್ ಬಿಟ್ಟು ಬಂದಿದ್ದಕ್ಕೆ 600 ರೂಪಾಯಿ ಗಳಿಸ್ಯಾರ್ರಿ ಗೊತ್ತ. ಅದು ಪ್ರೌಡ್ ಫೀಲ್ ಅದ. ಅವ್ರ ಪಪ್ಪ ಗೊತ್ತಾಯ್ತು ಮೆಟ್ಟ ಚುಡಿತಾರ್ರಿ, ಪಪ್ಪ ಗೊತ್ತಾಯ್ತು ಮೆಟ್ಟ ಚುಡಿತಾರ್ರಿ ಮನ್ಯಾಗ.
ಹಾಂ.
ಈಗ ಮನೆಗೆ ಹೋದ್ರ ಇದ್ರಬೇಕು ನನಗ.
ಹಾಂ.
ಖರೆ ಬೆಂಗ್ಳೂರ್ಗೆ ಹೋಗ್ಯಾರ ಬಿಡು ಈಗ ಪಾಪ. ಈಗ ಏನು ಬಪ್ಲೇ ಇಲ್ಲ.
ಬೆಂಗ್ಳೂರ್ಗೆ ಹೋಗ್ಯಾರ ದಕ್ಲತ್ತಾನ. ಏನೋ ನಂದು ವಿಡಿಯೋ ಅವ್ರ ಪಪ್ಪ ನೋಡ್ರ ಅಂದ್ರೆ ನೀವು ಬೀಳೋದು ಗ್ಯಾರಂಟಿ ಇದೆ ಅಂತ ತಿಳ್ಕೊರಿ.
ಬೀಳಲೆ.
ನಮ್ಮ ಬಾಗು ಬಿ ಲಾಸ್ಟ್ ಮೂಮೆಂಟ್ ನಾ ಮಸ್ತ್ ಆಡೋನ್ ಖರೆ, ನಾ ರೆಕಾರ್ಡಿಂಗ್ ಮಾಡಿಲ್ಲ ಬಿಡ್ರಿ.
ತಿಂಡಿ ತೋರಿಸ್ತಾನೆ ಗೊತ್ತಾ?
ತಿಂಡಿ ತೋರಿಸಿದೆ, 12 ರನ್ ಹೊಡೆದೆ ರೀ. ಮತ್ತೆ ಇರಬೇಕು ನಾವು 12 ರನ್ ಹೊಡೆದೆ. ಯಾರು ಹೊಡೆದಾರೆ 12 ರನ್?
ಚಕ್ಕ ಭಾರಿ ಹೊಡೆದು ನೋಡವ ಏನ.
ಹಾಂ, ಮತ್ತೆ ನಮ್ಮ ಅಣ್ಣ ಭೀ ಹೇಳತ್ತ ನೋಡ್ರ, ಚಕ್ಕ ಮಸ್ತ್ ಹೊಡೆದಿದೆ ಅಂತೇಳಿ. ಹೈಯೆಸ್ಟ್ ರನ್ ಅಂದೇವೇನು ವ್ಯಾಪಾರ ಒಂದು.
ಸಂತು ಸಂತು.
ಏ, ಸೆಕೆಂಡ್ ನಾ ಬಂದ್ ನೋಡ್ರಿ ಅಂದ್ರು. ನಾ ಬನ್ನಳ್ಳಿ ಟೀಮ್ನ ಸೆಕೆಂಡ್ ನಾ ಬಂದೆ.
ಥರ್ಡ್ ನಂದವ, ಥರ್ಡ್ ನಂದವ.
ಈಗ ಕ್ಯಾಪ್ಟನ್ ಸಾಬರ್ ನೋಡ್ರಿ ಈಗ.
ಕ್ಯಾಪ್ಟನ್ ಮ್ಯಾಚ್ ಸೋತಿಫಿಲಕ್ ಒಂದು ಕ್ಯಾಪ್ಟನ್ ಒಂದು ಇಂಟರ್ವ್ಯೂ ತಗೋ.
ಬ್ಯಾಡ್ ಲಕ್ಕಿ ಅದ ಬಿಡ್ರಿ. ಖರೆ ಕ್ಯಾಪ್ಟನ್ ಇದ್ದ ಯಾರೇ ಕಿರ್ಲಾಕ ನೀ ಫಾಲೋ ಮಾಡ್ತಿಲ್ಲ, ಮನಿ ಹೋಗಿ ಮಾಡ್ತಾ.
ನಾಗರಾಜ್ ನಾನೇ ಫಾಲೋ ಮಾಡಿಲ್ಲೋ.
ಎದಕ್ಕಿದ್ರು ನಿಮ್ಮ ಏ ಇಜ್ಜತ್ ಕಳ್ಯಕ್ಕೆ ಹುಟ್ಟೇವೆ ಮನೆಯಾಗ. ನಮ್ಮ ಊರ್ದಾರೆ ಖರೆ ಹೇಳ್ಬೇಕಂದ್ರೆ ನಮ್ಮ ಊರ್ದಾರೆ ಸಪೋರ್ಟ್ ಮಾಡಲ್ರಿ. ಏನಂದ್ರ ಹೊರಗಿನವ್ರು ಇಲ್ಲ.
ಏ ಇಲ್ಲ ಅಣ್ಣ. ಈಗ
ಹನುಮಂತನ ವಿಡಿಯೋ ಬಿಟ್ಟಿದೆ.
ಏ ಇಲ್ಲ, ನಾ ಲೈಕ್ ಕೊಟ್ಟಿದ್ದೆ ಖರೆ, ಫಾಲೋ ಮಾಡಿಲ್ಲ, ಬೆಲ್ ಲೈಕ್ ಕೊಡ್ದಿಲ್ಲ.
ಹಾಂ, ಹನುಮಂತಣ್ಣಗೆ ಮೀಟ್ ಆಗಿದ್ದು ವಿಡಿಯೋ ಬಿಟ್ಟಿದ್ದೆ ರೀ. ಯೋ 1K ಅಲ್ಲ ಬಂದ್ರಿ, 1K views ಅಲ್ಲ ಬಂದು.
ನಾನು ನೀ ಅಂದೇ ಸಲ ಸ್ಟೋರಿ ಇಕ್ಕಿದಲ್ಲ.
ಇಕ್ಕಿದ್. ಏ thanks ಕೊಡ. ನಮ್ಮದು 10K views complete ಅಲ್ಲ ಬಂದ ಅಂತೇಳಿ ಸ್ಟೇಟಸ್ ಇಕ್ಕದ್ರೆ ಇಕ್ಕೇನ. ನಂಗೆ ಪೆಡಲ್ ಇಲ್ಲ. ಈ ಕಡೆ ಬಾರ, ಬಿಸಿಲಿಲ್ಲ. ಒಂದು ಈ ಕೆಟ್ಟ ಆಗೋ ನೋಡ್ರ, ಸುಮ್ಮನೆ ಬರಲು ಬಿಟ್ಟು ನಮ್ಮನ್ನ ಉಕ್ಕಿಡ್ಲತ್ತವು. ಕಿಲ್ ಮೊಟ್ಟೆ ಇರತ್, ಮೊಟ್ಟೆ ನೀರು ಕೊಡ್ ಬರ್ತೇವ್ರಿ, ನೀರಿಗೆ ಸಾವಾಗ್ಯಾವ. ಕುಲಗಣ ಇರ್ಬಾರ್ದೆ, ಎದಕ್ ಮಾಡತ್ತಿದಿ?
ಅಲ್ಲ ನಿನ್ನ ಅಲ್ಲ ನಿನ್
ಒಂದ್ ಕೈದಾಗ ಎತ್ತಿ, ಒಂದ್ ಕೈದಾಗ ಎತ್ತ ನೋಡ್ರಿ ಇದು ಹುಲಿಕ.
ಹೊಡ್ಕೊಂಡಿ.
ಸೋಲು ಗೆಲ್ಲಿ ಎಲ್ಲ ಇರ್ತದೆ. ಇವ ಬಿಟ್ಲ ಅಂದ್ರೆ ನೀವು ಅಲ್ಲ ಹೋಗ್ಬೇಡ್ರಿ ಈ ಮನುಷ್ಯ.
ಇಲ್ರಿ ಅಂಕಲ್, ಈಸಿ ಕ್ಯಾಚ್ ಹಿಂಗ್ ಕೈದಾಗ ಹೆಂಗ್ ಬಂದಿತ್ತ ಕ್ಯಾಚು, ಹಿಂಗ್ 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 ನಿಂತಾನ, ಹಿಂಗ್ ಹಿಂಗ್ ಇದ್ದ ಕ್ಯಾಚ್ ಬಿಟ್ಟಾನ ಕೈವ.
ಹಂಗೆ ಇರ್ತದ. ನಾವೇ ಈಗ ಇಂಡಿಯಾ ಪಾಕಿಸ್ತಾನ ನಾವೇ ನೋಡ್ತೆ, ನಂಗೆ ಅರ್ಥ ಆಗಲ್ಲ.
ಹಾ ಬಿಟ್ ಅದು ಇಲ್ರಿ ಅಂಕಲ್, ಇವಾಗ 40 ರನ್ ಉಳಿತೀವು.
ಮತ್ತೆ ಭೀ ಏಸ್ ಮಂದಿ ಬಿಡಲ್ಲ.
ಇವಾಗ ಹಿಂಗ್ ಕೈ ಇದಕ್ಕೆ ಹಿಂಗ್ ಕುಂತೀವಿ, ಹಿಂಗ್ ಬಿಟ್ಟಾನಿಪ್ಪ
ನೀ ಅದು ಅದೇ ಹೇಳೋದು ನಿಂಗೆ, ಅದು ಟೆನ್ಷನ್ ಕೊಡಬೇಡ.
ಒಬ್ಬರ ಮ್ಯಾಗ ಒಬ್ಬರು ಹಾಕ್ಬಾರ್ದು.
ಅವನು ಮಾನ ಒಬ್ಬರ ಎಕ್ಸಾಮ್ ಇದ್ದೀವು, ಎಕ್ಸಾಮ್ ಬಿಟ್ಟು ಬಂದೇನ. ಗೆದ್ದೆ ಇತ್ತಿದ ಮ್ಯಾಚು ಇದ್ರ ಮಾನ ಇದ್ರ ಕಾಲ ಸೋತೇವಿ.
ಏ ಹಂಗಲ್ಲ ಕೊಡ್ಬೇಡ, ನಾನು ಹುಡುಗರು ಅಲ್ಲ ಕೊಡ್ಬೇಡ.
ಆಯ್ತ್ರಿ ಅಂಕಲ್, ಎಕ್ಸಾಮ್ ಕರೆಕ್ಟ್ ಮಾಡಿ.
ಸೋಲು ಗೆಲ್ಲ ಇರ್ತದೆ. ಈಗ ಅವ ಶ್ಯಾಮ್ ಕೊಳ್ಳದ ನೋಡಿ ಅವ್ರಂದ್ರೆ ನೀ ಮುಂದಿನ ಸಲ ಕ್ಯಾಶ್ ನಾಲ್ಕು ಹಿಡಿತಂತೀನಿ.
ಭಾಗ್ಯ ಒಂದು ನೀ ಟೆನ್ಷನ್ ತಗೊಳ್ಳೋ, ಏನೇ ಖಾಲಿ ಆಗಲಿ.
ಹಾಂ.
ನಮ್ಮ ನಾಗರಾಜರ್ದು ಸಬ್ಸ್ಕ್ರೈಬರ್ ಸಿಕ್ಕ್ಯಾರ ತಮ್ಮ ನೋಡು.
ಕೈ ಮಾಡು, ಕೈ ಮಾಡು.
ಲೈಕು ಸಬ್ಸ್ಕ್ರೈಬ್ ಮಾಡೋನು, ಲೈಕ್ ಮಾಡೋನು.
ಲೈಕ್ ಸಬ್ಸ್ಕ್ರೈಬ್ ಮಾಡಿ.
ಮಾಡ್ರಿ. ಫನ್ ಆಗೋವರ್ದು ಇನ್ನೊಂದು ಫಾಲೋವರ್ಸು ಹೇಳೋ ಏನ್ರ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮಗೆ.
ಫ್ರೀ ಫೈರ್ ಆತಾನ ಇಲ್ಲಿ.
ಸೊ ಫೈನಲ್ ಹಂಗ ಎದ್ದಿ ಗುದ್ದಿ ಸೋತ್ ಬಂದೇವ್ರಿ. ಅವ್ ನಾವು ಪೂರಾ ಚಿಂದಿ ಪಾಳ ಆಡ್ದೇವಿ ಬಿಡ್ರಿ, ನೆಕ್ಸ್ಟ್ ಲೆವೆಲ್ ಆಡ್ದೇವು.
ಅಂಕಲ್ ನಾವು ಭಾಗ್ಯವಂತಿ ಗಾಡಿ ನಮ್ದೇ ತಪ್ಪದ ಕರೆ ಬಸ್ ನಮ್ದೇ ತಪ್ಪದ ಕರೆ 20 ಬಸ್ ಇರೋನಿಗೆ ನೀರಾಡ್ತಾನ ಅಂತವನ ನಮ್ಮ ಬಗ್ಗೆ. ವಿಷ್ಣು 400 ರೂಪಾಯಿ ಪಾಲ್ಟಿ ಕೊಡ್ಲತ್ತ ನೋಡ್ರಿ.
500 ರೂಪಾಯಿ ಕ್ಯಾಚ್ ಹಿಡಿದಿ ಸಲಕ ಪಾಲ್ಟಿ ತಗೊಲತ್ತಾರ ನಮ್ಮ ಫನ್ನಾಗವರು ಹಾಗ ಮತ್ತ ನಮ್ಮ ಭಾಗ್ಯವಂತವರು.
ನಿನ್ ಟ್ಯಾಲೆಂಟ್ ತೋರ್ಸು. ಹಾಕೋ ಸ್ಟ್ಯಾಂಡ್ ತೋರ್ಸ್ತೇ ಅಂತ ಆ ಕಡೆ ಹೋದ್ರಿ ಮನೆಗೆ.
ನೋಡ್ರಿ ಇಲ್ಲಿ ನೋಡ್ರಿ
ನೋಡ್ರಿ ನಾವು ಆ ಬ್ಲಾಗರ್ ಆಗಿ ನಂಬಲ್ಲಿ ಇಲ್ಲ ನಾವು ಕರೆ ಪಾರ್ಗೊಳ್ ಐಫೋನ್ ಇಡ್ಲತ್ತ.
ಐಫೋನ್ ನೋಡ್ರಿ. ಈ ಅಣ್ಣ ಬಲ ನೋಡ್ರಿ.
ಹಾ
ನಿನ್ನ ಹೆಸರು ಲಕ್ಷ್ಮಣ ಅಂತ್ರಿ, ಹೆಸರು ಲಕ್ಷ್ಮಣ ಅಂತ್ರಿ, ಹೆಸರು ಲಕ್ಷ್ಮಣ ಅಂತ್ರಿ. ಸೆಳಗಿನಿ ತಳೆ
ನಾವು ಪುಷ್ಪರಾಜ್ ಇದ್ದೇನೆ.
ನಮ್ಮ ವಿಷ್ಣು ಬಿ ಏನೋ ಹೇಳ್ತಿಲ್ಲತ್ತ ನೋಡ್ರಿ.
ಪುಕ್ಷಟೆ ಸಿಗ್ಗದ ಅಂಬುದು ಕುಡಿಯೋ ಫಸ್ಟ್ ಅಂದ್ರೆ ಅವನೇ. ಅದಕ್ಕೆ ಅವನ ಹೆಸರು ಇಕ್ಕಿದ್ದೇವೆ ಪುಕ್ಷಟೆ.
ನೀವ
ಹಾಂ, ಮಿಸ್ಟರ್ ಭಾಗ್ಯವಂತ್.
ಅಂದ್ರೆ ಕೂಡೋದು ಕೊಟ್ಟೆ ಹಂಗಂತಿ.
ಏ ಇಲ್ಲಪ್ಪ, ಈಗ ಕೂಡೋದು
ಏ ಇಲ್ಲ, ದೋಸ್ತರ್ದಾಗ ನಡೀತದ ಬಿಡ್ರಿ ಹಂಗ. ನೀ ಏನು ಅಪ್ಸೆಟ್ ಆಗೋ ನಾವು ಕಂಟೆ ಹೊಡಿ ಹೋಗಿ ಮತ್ತ. ಹಾ ಛಾಪ್ರಿ.
ಏನ ನೋಡ್ರಿ ನಮ್ಮ ಊರ್ ಛಪ್ರಿ.
ಏ ಅಂಜಬಾಡ್ ಕಾಣಿಸಿದ್ದಿ
ಸಿಕ್ಸ್ ಪ್ಯಾಕ್ ತೋರ್ಸೆ.
ತೋರ್ಸು.
ಎರಡು ನಂಬರ್ಗಿಲ್ಲ.
ತೋರ್ಸು.
ಸಿಕ್ಸ್ ಪ್ಯಾಕ್ ಕಾಣತ್ತಲ್ಲ ಬಟ್ ಲಾಡಿರ ಕಾಣತ್ತದ.
ಬರಬರ ಅಂದಿ ದೋಸ್ತ.
ಹಾಂ ಏ ನಂದು ಐಫೋನ್ಕಿಂತ ಕಮ್ಮಿ ಇರೋದು ಕ್ಯಾಮ್ರಾ ಖರೆ ಹೇಳ್ಬೇಕಂದ್ರೆ.
ಏ ಬೆಂಕಿ.
ಅಂದ್ರೆ ಭೀ ಹೊಸಳ್ಳಿಲಿಂತ ಅಂಬದಾಸ್ ಅಂಬೋರ್ ಅಣ್ಣರು ಕಬಲ್ಗೆರರ ಅಂಬದ ಕಬಲ್ಗೆರೆರ ಅಂಬದಾಸ್ ಅಂತೇಳಿ ಅವ್ರ ಖಾಸ್ ಅವ್ರ ತಮ್ಮನ ವಿಕೆಟ್ ತೆಗಿಸಲಕ್ಕೆ 500 ರೂಪಾಯಿ ಪ್ರೈಸ್ ಇಕ್ಕಿರು.
ಕಬ್ಲಿಗಿರಾರ.
ಅಂದ್ರೆ ಭೀ ಹೇಳಿದ ತಕ್ಕ ಕೊಟ್ಟಾರ.
ಹಾಂ
ಖಾಸ್ ತಮ್ಮನ ವಿಕೆಟ್ ತೆಕ್ಕೊಂಡಿ ಸಲಕ ಅಣ್ಣ 500 ರೂಪಾಯಿ ಕೊಟ್ಟನ್ ಹೇಳಿ.
ವಾ.
ಅಂದ್ರೆ ಹಿಂಗೆ ಹೆಂಗಿರ್ತಲ್ಲ ಬ್ರದರ್ಸ್ ಬ್ರದರ್ಸ್ ಅಂದ್ರ ಅರ ಇವ್ರು ಬೇಕ ಬ್ರದರ್ಸು. ಇವ್ರ ಅಣ್ಣವರು
ಏ ನಾವ ನಮ್ಮ ಅಣ್ಣ ಜೋಡ್
ಇವ್ರ ಅಣ್ಣ ಚಕ್ಕ ಲೈನಿಗೆ ಔಟ್ ಆಗ್ಯಾನ್ರಿ. ಚಕ್ಕ ಹೋಗ್ಯದ ಅಂತೇಳಿ ಇವ ಅವನೇ ಏನ್ ಬಿ ಅಂದಿಲ್ಲ. ಇವ ಖರೆ ಕುಣ್ದಿ ಕುಣ್ದಿ ಕುಣ್ದಿ
ನಾ ಸಿಕ್ಸ್ ಹೋಗ್ಯದ ಅಂತೇಳಿ ನಾ ಚೀರ್ಲತ್ತಿದ್ದೆ ರೀ. ಅಣ್ಣ ಭಾರಿ ಅಂತೇಳಿ ನಾ ಅಲ್ಲೇ ಗ್ರೌಂಡಾಗೆ ಚೀರ್ಲತ್ತಿದ್ದೆ ರೀ. ಅದು ಬಟ್ ಕ್ಯಾಚ್ ಔಟ್ ಆಯ್ತು ಬಿಡ್ರಿ. ಬಟ್ ನಾವೇ ಹೊಡೆದೆ ರೀ ಬಾರಾರ ಒಂದು ಸಿಕ್ಸ್ ಹೊಡ್ದ ಅವ್ನು ಅಲ್ಲಿ ಹಂಗ ಹಿಂಗ ಸಿಂಗಲ್ ಪಿಂಗಲ್ ಮಾಡ್ಕೊತ ಬಾರಾರ ನೋಡ್ದ. ಮ್ಯಾಚ್ ಎಲ್ಲ ಎಂಡ್ ಆಯಿತು. ಸ್ಟಂಟ್ ಮ್ಯಾನ್ ನೋಡ್ರಿ
ಇವ ಬನಳಿ ಹಡ್ಸಿ ಇವ ಚಪ್ಲಿ ನಂಬರ್ 1.
ನಾ.
ಮುಗಿ ಬಿಡ ಕೊಡಿದೆ.
Okay friend, bye.